Pavagada taluk Kasaba ಹೋಬಳಿ ಕಣಿವೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತೊಂದರ ಜಮೀನಿನಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದಾಗಿ ಜಿಲ್ಲಾಧ್ಯಕ್ಷರಾದ ಆಮ್ ಆದ್ಮಿ ಪಕ್ಷದ ಎಚ್ ಜಯರಾಮಯ್ಯ ಮತ್ತು ವೀಲಗುದಿಯ ನರಸಿಂಹಯ್ಯ ಎನ್ನುವರು ದೂರು ಸಲ್ಲಿಸಿದರು. ಈ ಒಂದು ದೂರಿನ ಹಿನ್ನೆಲೆಯಲ್ಲಿ ಬುಧವಾರ ಜಿಲ್ಲಾ ಮತ್ತು ಕಲ್ಲು ಗಣಿಗಾರಿಕಾ ಭೂವಿಜ್ಞಾನ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ವರದರಾಜ್ ಅವರು ಭೇಟಿ ನೀಡಿ ಈ ಒಂದು ಗಣಿಗಾರಿಕೆಯನ್ನ ನಿಲ್ಲಿಸಿದ್ದಾರೆ ಮತ್ತು ದಂಡ ವಿಧಿಸುವುದಾಗಿ ಈ ಒಂದು ಜಮೀನಿನ ಮಾಲೀಕನಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನೀವು ನಿಮಗೆ ಗೊತ್ತಿರುತ್ತೆ ಲ್ಯಾಂಡ್.
ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ನಮ್ಮ ತುಮಕೂರಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖಾ ಅಧಿಕಾರಿಗಳು ಪೂರ್ತಿ ಈ ಒಂದು ಸರ್ವೆ ನಂಬರನ್ನ, ಗುಡ್ಡವನ್ನ, ಬೆಟ್ಟವನ್ನ ನುಂಗಿ ನೀರು ಕುಡಿದ ಮೇಲೆ ಈಗ ಬಂದು ದಂಡ ವಿಧಿಸಿದ್ದಾರಂತೆ. ಹಬ್ಬಬ್ಬ, ಇವರ ಒಂದು ಸೇವಾ ನಿಷ್ಠೆಗೆ, ಕರ್ತವ್ಯಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕಣ್ರಿ.
ಪರ್ಮಿಷನ್ ನಿಮ್ಮದೇ ಜಮೀನು ಅಂತ ನೀವು ಹೊರಗೆ ಹಾಕಿದ್ರೆ
ಅಲ್ಲಿ
ಅಲ್ಲ, ಇಲ್ಲಿ
ಒಂದ್ ವೇಳೆ ಅಲ್ಲ, ತಪ್ಪಾಗಿದೆ.
ತಪ್ಪಾಗಿದ್ರೆ ಒಂದ್ ವೇಳೆ ಅಲ್ಲಲ್ಲ ಆಗಿದೆ, ಒಂದ್ ವೇಳೆ ಪೆನಾಲ್ಟಿ ಹಾಕ್ತೀರಾ ಕಟ್ಟೋದಕ್ಕೂ ನಾವು ರೆಡಿ ಆಗಿದ್ದೀವಿ ಬಿಡಿ ಮೇಡಮ್.
ನೀವು ಒಂದ್ ವೇಳೆ ಎರಡು ವೇಳೆ ಅಲ್ಲ.
ಓಕೆ, ಅಷ್ಟೇ ತಾನೆ, ಕಟ್ಸೋಣ ಬಿಡಿ.
Penalty pay ಮಾಡಿ.
ಓಕೆ ಮೇಡಮ್, ಆಗ್ಬೋದು ಆಗ್ಬೋದು, ಮಾಡೋಣ ಬಿಡಿ ಅಷ್ಟೇ.
ಹೇಳಿದೆ ಹೇಳಿದಾರೆ
ಲ್ಯಾಂಡ್ ಸ್ಟೇಟಸ್ ನಮಗೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದಾನೇ ಬರಬೇಕು. ಅವ್ರ ಕಡೆಯಿಂದ ಕೊಟ್ಮೇಲೆ ನಾವು ಮುಂದೆ ಇದು ಮಾಡ್ತೀವಿ.
ಓಕೆ ಮೇಡಮ್, ಆಯ್ತು. ಓಕೆ ಮೇಡಮ್, ಆಗ್ಬೋದು, ಆಯ್ತು ಬನ್ನಿ ಸರ್.
ಇವ ನಮ್ಮ
this is main road ಹಿಂದೆಗಡೆ ಮೇನ್ ರೋಡ್. ಇದಿಷ್ಟು ಪ್ರಾಪರ್ಟಿ ನಮ್ದು. This is total ಇದರೊಳಗೆ ಮೂವತ್ತ್ಮೂರು ಎಕರೆ ಬರುತ್ತೆ ಮೇಡಮ್. ಅದರೊಳಗೆ ಎರಡು ಎಕರೆ ಹದಿನಾಲ್ಕು ಗುಂಟೆ ಏಕರಾದಿದೆ, ಮೂವತ್ತು ಎಕರೆ ಇಪ್ಪತ್ತಾರು ಗುಂಟೆ ಕನ್ವರ್ಟೆಡ್ ಪ್ರಾಪರ್ಟಿ.
ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Pavagada ತಾಲೂಕಿನ ತಹಶೀಲ್ದಾರ್ ಡಿ ಎನ್ ವರದರಾಜು ಏನು ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ.
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಗಣಿ ಕಲ್ಲು ಮತ್ತು ಗಣಿಕಾ ಇಲಾಖೆ ಅಧಿಕಾರಿಗಳು ಬಂದಿದ್ರು, ತಾವು ಬಂದಿದ್ದೀರಿ. ಏನು ಯಾವ ಯಾವ ರೀತಿಯಾದಂಥ ಇದು ಅಂಶಗಳು ಗೊತ್ತಾಯಿತು ಅಥವಾ ಏನಾದರೂ ಮಿಸ್ಟೇಕ್ಸ್ ಏನಾದರೂ ಮಾಡಿದಾರಾ? ಈ ಕ ಗುಡ್ಡ ಎಲ್ಲ ಕಿತ್ತಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಕ್ರಮ ತಗೊಂಡಿದ್ದಾರಾ ಏನಾದರೂ? ಆಮೇಲೆ ಯಾರಾದರೂ ದೂರು ಕೊಟ್ಟಿದ್ದಾರಾ ಇದ್ರ ಬಗ್ಗೆ ಅಂತ?
ಈಗ ಸಂಬಂಧಪಟ್ಟಂಗೆ ನಮ್ಗೆ ಇಬ್ಬರ ಕಡೆಯಿಂದ ದೂರು ಬಂದಿದ್ದು, ಅದ್ರ ಪ್ರಕಾರ ನಮಗೆ ಇದು ಇದನ್ನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ದಿನಾಂಕ ನಿಗದಿಪಡಿಸಿ ಅಂತ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವು ಇದು ಅದ್ರ ಪ್ರಕಾರ ನಾವು ಇದನ್ನ ದಿನಾಂಕ ನಿಗದಿಪಡಿಸಿರ್ತೀವಿ. ಅದ್ರ ಪ್ರಕಾರ ನಮಗೆ ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು, ತಹಸೀಲ್ದಾರರು ಮತ್ತು ನಮ್ಮ ಆರ್ I V A ಮತ್ತು ಈಗ ಜಮೀನು ಕೊಟ್ಟಿರೋವಂಥವ್ರು, ಡೆವಲಪರ್ಸ್ ಅವರು ಎಲ್ಲ ಸಹ ಬಂದಿದ್ದಾರೆ. ಇದೆಲ್ಲ ಪರಿಶೀಲನೆ ಮಾಡ ಪರಿಶೀಲನೆ ಮಾಡಿರ್ತೀವಿ. ಪರಿಶೀಲನೆ ಮಾಡಿದಾಗ ಈಗ ಪರಿಶೀಲನೆ ಮಾಡಿದ ನಂತರ ಇವಾಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಲ್ಲಿ ಏನೀಗ ವರ್ಕ್ ಮಾಡ್ತಾ ಇದ್ದಾರೆ, ವರ್ಕ್ನ ಫಸ್ಟ್ ಸ್ಟಾಪ್ ಮಾಡಕ್ಕೆ ಹೇಳಿದ್ದೀವಿ ಒಂದು. ಆಮೇಲೆ ಅದಕ್ಕೆ ಏನು ಈಗ ಅವರು ನಿರ್ವಹಿಸಿದ್ದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಪೆನಾಲ್ಟಿ ಏನಾಗುತ್ತೆ ಕಾನೂನು ಪ್ರಕಾರ ಇದು ಮಾಡಬೇಕು, ಇದು ಇದು ಕಾನೂನು ಪ್ರಕಾರ ಮಾಡ್ತಾರೆ. ಅದಕ್ಕೂ ಸಹ ಅವರು ಸಹ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದರಲ್ಲಿ ಒಂದು ನೆಕ್ಸ್ಟ್ ಅವರು ನೆಕ್ಸ್ಟ್ ವರ್ಕ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡು ಮಾಡ್ತಾರೆ. ನೆಕ್ಸ್ಟ್ ನಮ್ಮದು ಕಂದಾಯ ಇಲಾಖೆಯಿಂದ ಇವಾಗ ಅದು ಖರಾಬ್ ಬಗ್ಗೆ ಜಾಸ್ತಿ ಇದೆ ಈ ಥರದ್ದು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೀಗ ನಮ್ಮ ನಮ್ಮ ಸಂಬಂಧಪಟ್ಟ ಏಳೆಲ್ಲರಿಗೂ ಸೂಚನೆ ಕೊಟ್ಟಿದ್ದೀನಿ. ಇನ್ನೊಂದು ನಾಲ್ಕೈದು ಒಂದು ವಾರದಲ್ಲಿ ಒಂದು ವಾರದಲ್ಲಿ ಕಂಪ್ಲೀಟ್ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ವರದಿ ತಯಾರಿಸ್ಬಿಟ್ಟು ಸಂಬಂಧಪಟ್ಟ ನಾವು ಆಗ ಗಣಿ ಮತ್ತು ಭೂ ಭೂವಿಜ್ಞಾನ ಇಲಾಖೆಯವರಿಗೆ ವರದಿ ನಾವು ಕಳಿಸ್ತೀವಿ. ಆ ನಂತರ ಅವರು ಮುಂದಿನ ಕ್ರಮ ಅವರು ಕೈಗೊಳ್ತಾರೆ.
ಸರ್, ಈಗ ಒಟ್ಟು ಎಷ್ಟು ಎಕರೆ ಇದೆ ಜಮೀನಿದು?
ಅದು ಟೋಟಲ್ಲು ಅದು ಅದರದ್ದೇ ಟೋಟಲ್. ಈಗ ಅದು ಅದು ಕನ್ಫ್ಯೂಷನ್ ಇದೆ.
ಅಲ್ಲ, ಈಗ ಖರಾಬೆ ಬರೀ ಈಗ ಜನ ಮಾತಾಡ್ತಾ ಇರೋದು, ದೂರದಾರು ಮಾತಾಡ್ತಾ ಇರೋದು, ಖರಾಬೆ ಬರೀ ಹದಿನೈದು ಇಪ್ಪತ್ತು ಎಕರೆ ಇದೆ, ಮೂವತ್ತು ಎಕರೆ ಇದೆ ಖರಾಬು, ಅದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ದೂರು.
ಅದೇ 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 ಏನಾಗಿದೆ ಅಂದರೆ, ಹೌದು, ಇಲ್ಲಿ ಅದು ಮೂಲ ಹೇಳ್ತೀನಿ ಹೇಳ್ತೀನಿ ಮೂಲ ಬಂದು ಕೇತವಾರು ಕೇತುವಾರಲ್ಲಿ ಕೇತವಾರ ದಾಖಲೆಯಲ್ಲಿ ಎಪ್ಪತ್ತೊಂಬತ್ತು ಎಕರೆ ಜಮೀನಲ್ಲಿ ಮೂವತ್ತೊಂಬತ್ತು ಎಕರೆ ಕರ ಬಂದು ಎಂಟ್ರಿ ಆಗಿದೆ.
ಓಕೆ
ತದನಂತರ ನಾವು ಕಾಲಾನಂತರ ಬರ್ತಾ ಬರ್ತಾ ಅದು ಯಾಕಂದರೆ ಬಹಳ ಅದು ಹಳೆಯದು ದಾಖಲಾತಿ ದಾಖಲಾತಿ ಅದಾದ ಅದಾದ ನಂತರ ಮತ್ತೆ ಅದು ನೆಕ್ಸ್ಟು ಬರ್ತಾ ಬರ್ತಾ ಅದು ನಮ್ಮ ಕಂದಾಯ ಇಲಾಖೆಯಲ್ಲಿ ಮತ್ತು ಸರ್ವೆ ಇಲಾಖೆಯಲ್ಲಿ ಅದು ಅಪ್ಡೇಟ್ ಆಗಿ ಇವಾಗ ಪ್ರೆಸೆಂಟಾಗಿ ನಮಗೆ ಏಳು ಎಕರೆ ಚಿಲ್ಲರೆ ಕರ ಬರ್ತಾ ಇದೆ. ಅದು ಏಳು ಎಕರೆ ಚಿಲ್ಲರೆ ಯಾವ ಥರ ಬಂತು ಅನ್ನೋದ್ರ ಬಗ್ಗೆನೇ ನಾನೀಗ ಎ ಡಿ ಎಲ್ ಸೂಚನೆ ಕೊಟ್ಟಿದ್ದೀನಿ. ಡೀಟೈಲಾಗಿ ವರದಿ ತಗೊಂಡು ಅದು ಸ್ಟಾರ್ಟಿಂಗಲ್ಲಿ ಮೂವತ್ತೊಂಬತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಏನು ಖರಾಬ್ ಜಮೀನು ಇತ್ತು, ಅದು ಯಾವ ಯಾವ ಕಾರಣಕ್ಕೋಸ್ಕರ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ವರದಿ ತಗೊಳಕ್ಕೆ ಕೇಳಿದ್ದೀನಿ. ಅದು ಅದ್ರ ಪ್ರಕಾರ ವರದಿ ತಗೊಂಡು ಫೈನಲ್ ಮಾಡಿ ಆ ನಂತರ ನಾನು ಸಂಬಂಧಪಟ್ಟ ಗಣಿ ಮತ್ತು ಭೂವಿಜ್ಞಾನ ವರದಿನ.
ಗಣಿ ಮತ್ತು ಭೂ ವಿಜ್ಞಾನ ಇಲಾಖಾ ಜಿಯಾಲಜಿಸ್ಟ್ ತೇಜಸ್ವಿನಿ ಮೇಡಮ್ ಅವರು ಮಾತಾಡಿದ್ದಾರೆ.
ತಾವು ಏನಾಗಿದ್ದೀರಾ?
ತೇಜಸ್ವಿನಿ ಅಂತ ಜಿಯಾಲಜಿಸ್ಟು ಸರ್.
ಓಕೆ,
ಅದೇ ಬಂದ್ವಿ ನಾವು ಕಂಪ್ಲೇಂಟ್ ಮೇಲೆ ತಹಶೀಲ್ದಾರ್ ಡೇಟ್ ಕೊಟ್ಟರು, ಬಂದ್ವಿ ಇಲ್ಲಿಗೆ.
ಹಾಂ ಮೇಡಮ್.
ಪರಿಶೀಲನೆ ಮಾಡಿದ್ವಿ ಸರ್. ಇನ್ನವರು ಸ್ಕೆಚ್ ಅದೆಲ್ಲ ಕೊಟ್ಟರೆ ನಮಗೆ ಎಷ್ಟಾಗಿದೆ ಏನು ಅಂತ, ಎಷ್ಟು ಎಕರೆ ಇದಾಗಿದೆ ಅಂತ ಅದ್ರ ಮೇಲೆ ಅಸೆಸ್ ಮಾಡಿ ಮೆಟೀರಿಯಲ್ ಏನಿದೆ ಖನಿಜ ತೆಗ್ದಿದ್ದಾರೆ ಅದ್ರ ಮೇಲೆ ಪೆನಾಲ್ಟಿ ರೈಸ್ ಮಾಡ್ತೀವಿ ಸರ್.
ಹ್ಞೂ
ಪೆನಾಲ್ಟಿ ಕಟ್ಟಲಿಲ್ಲ ಅಂದರೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಅಲ್ಲ, ಈಗ ಮೇಲ್ನೋಟಕ್ಕೆ ಈ ಜಮೀನ್ದಾರರು ಯಾವ ರೀತಿ ನೀವು ಓವರ್ಟೇಕ್ ಮಾಡಿದಾರಂತ ನಿಮ್ಮ ನಿಮ್ಮ ಒಂದು ಅಭಿಪ್ರಾಯ?
ಅಂದರೆ ಅವ್ರು ನಮ್ಮಲ್ಲಿ ಯಾರ ಇಲಾಖೆಯಲ್ಲೂ ಪರ್ಮಿಷನ್ ತಗೊಂಡಿಲ್ಲ,
ಅನುಮತಿನ ತಗೊಂಡಿಲ್ಲ ಸರ್.
ಹಾಂ
ಇಲಾಖೆಯಿಂದ ಅನುಮತಿ ಆಗಲಿ, ನಾವು ಈ ಥರ ಹಿಂಗೆ ಮಿನರಲ್ ಉಪಯೋಗಿಸ್ಕೊಂತಿದ್ವಿ,
ಹಾಂ
ಪರ್ಮಿಷನ್
ಅದಕ್ಕೇನು ಅನುಮತಿ ಅನುಮತಿ ತಗೊಂಡಿಲ್ಲ. ಅದನ್ನ ಅವರು ಹೇಳಿದ್ದಾರೆ ತಗೊಂಡಿಲ್ಲ ಅಂತೇಳಿ ಅಂತ.
ಓಕೆ.
ಸೊ ಮುಂದೆ ಅದೇ ಎಲ್ಲ ಅವ್ರು ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ.
ಸ್ಕೆಚ್ ಪ್ರಕಾರ ಎಷ್ಟು ಬರುತ್ತೆ ಏನು ಪ್ರಮಾಣ ಅಂತ ನೋಡಿ ಅದಾದಮೇಲೆ ಅವ್ರಿಗೆ ನಮ್ಮ ರೂಲ್ಸ್ ಪ್ರಕಾರ ಏನಿದೆ ಅದನ್ನ ನಾನು ದಂಡ ವಿಧಿಸ್ತೀವಿ ಸರ್.
ಅಲ್ಲ, ಈಗ ದೂರು ಕೊಟ್ಟಿದ್ದಕ್ಕೆ ಮಾತ್ರ ನೀವು ಬಂದರೆ, ಒಂದು ವೇಳೆ ಬ ಬರದೇ ಇದ್ದರೆ, ಈಗ ದೂರು ಕೊಡದೇ ಇದ್ದರೆ ನೀವು ಯಾರೂ ಬರಲಿಕ್ಕಿಲ್ಲ ಅಲ್ವಾ?
ಅಂದರೆ ಸರ್ ಈ ರೋಡಲ್ಲಿ ನಾವು ಓಡಾಡಿಲ್ಲ.
ಓಕೆ,
ಯಾರಾದರೂ ಈಗ ತಹಶೀಲ್ದಾರ್, ರೆವಿನ್ಯೂ ಅಥವಾ ಪೊಲೀಸು ಯಾರ ಗಮನಕ್ಕೆ ಬಂದರೂ ಯೂಶಲಿ ಹೇಳ್ತಾರೆ ಸರ್. ನಮ್ಮ ತಾಲೂಕು, ನಮ್ಮದು ತಾಲೂಕು ಆಫೀಸ್ ಇಲ್ಲ, ಡಿಸ್ಟ್ರಿಕ್ಟ್ ಆಫೀಸ್ ಇರೋದ್ರಿಂದ ನಮಗೆ ಇವರು ಕಮಿಟಿ ಮೆಂಬರ್ಸ್ ಇರ್ತಾರೆ ಸರ್.
ಹಾಂ, ಓಕೆ
ಅವ್ರು ಯಾರಾದರೂ ಇನ್ಫಾರ್ಮ್ ಮಾಡಿದಾಗ ನಾವು ಖಂಡಿತ ಬರ್ತೀವಿ ಸರ್. ಇಲ್ಲ ನಾವು ಹೋಗ್ಬೇಕಾದ್ರೆ ನಮಗೆ ಕಾಣಿಸಿದ್ರು ಕೂಡ ನಾವು ಆ್ಯಕ್ಷನ್ ತಗೋತೀವಿ. ಈ ರೋಡಲ್ಲಿ ನಾವು ಏನಕ್ಕೂ ಓಡಾಡಿರಲಿಲ್ಲ. ಸೊ ಹಂಗೆ ಕಂಪ್ಲೇಂಟ್ ಬಂದಾಗ ಯೂಶಲಿ ಬರ್ತೀವಿ,
ಓಕೆ ಮೇಡಮ್. ಅಲ್ಲ, ಈಗ ಫೈನ್ ಅಂತಿರಲ್ಲ, ದಂಡ ಅಂತಿರಲ್ಲ, ಯಾವ ರೀತಿ ಮಾಡ್ತೀರಾ? ಈಗ ಅಷ್ಟೊಂದು ಬೆಟ್ಟ ಗುಡ್ಡ ಎಲ್ಲ ಕಿತ್ತಿದ್ದಾರೆ, ಮಾಡ್ತಿರಲ್ವ?
ಅಸೆಸ್ ಮಾಡ್ತೀವಿ ಅಸೆಸ್ ಮಾಡ್ತೀವಿ.
ಹಾಂ ಸರ್, ಅದೇ ಹೇಳಿದ್ದು ಪ್ರಮಾಣ ತಿಳಿದ್ಮೇಲೆ ಸರ್ ಅವ್ರಿಗೆ ದಂಡ ವಿಧಿಸ್ತೀವಿ.
Okay, right madam.
ಕೇಳಿದ್ರಲ್ಲ ಈ ಅಧಿಕಾರಿಗಳ ಮಾತನ್ನ. ಕೊಡಗರ ಕೋಳಿ ನುಂಗುತ್ತಾ ನಮ್ಮ PAVAGADA ತಾಲೂಕಿನಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ ನುಂಗಿತ್ತಾ ನುಂಗಿತ್ತಾ ನುಂಗಿತ್ತಾ.
ನಿಮ್ಮ ಹೆಸರೇನು?
ಕುಮಾರ್, ಆರ್ ಟಿ ಕುಮಾರ್ ಅಂತ.
ಓಕೆ, ಹಾಂ. ಈಗ ನೀವು ಅದನ್ನೆಲ್ಲ ತೊಗೊಂಡಿದ್ದೀರಾ ಹೇಳಿದ್ರು ರಾಜೇಶ್ ಅವರೆಲ್ಲ.
ಹ್ಞೂ
ಈಗ ನಮ್ಮ ನಾವು ನೋಡ್ದಂಗೆ ಈಗ ಕಲ್ಲು ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಬಂದರು, ಅವರ ಅನುಮತಿ ತೊಗೊಂಡಿಲ್ಲ ಇದೆಲ್ಲ. ಯಾಕೆ ನೀವೆಲ್ಲ ಹಿಂದೆ ಅನುಭವ ಇತ್ತಲ್ವಾ ನಿಮ್ಗಿಲ್ವಾ? ಯಾಕೆ ಈ ರೀತಿ ಮಾಡಿದ್ರಿ ಅಂತ?
ಇಲ್ಲ, ಅನುಭವ ಇರಲಿಲ್ಲ, ನಮಗೂ ಗೊತ್ತಿಲ್ಲ, ಇದು ಹೊಸದು ನಮಗೂ.
ಹಾಂ ಹಾಂ
ಬಟ್ ಬಂದು ಹೇಳಿದ್ದಾರೆ, ಅವ್ರು ಏನು ಮಾಹಿತಿ ಇದೆ ಹೋಗಿ ಅವ್ರ ಹತ್ರ ಕುಲಂಕುಷ ಕೂತ್ಕೊಂಡು ಮಾತಾಡಿ ಏನೇನು ಪರ್ಮಿಷನ್ ತಗೊಂಡ ತಗೊಂಡು ಕಂಟಿನ್ಯೂ ಮಾಡಿ.
ಹಾಂ. ಅಲ್ಲ, ಈ ಹಿಂದೆ ಈಗ ಹಿಂದೆ ಎಲ್ಲ ಮೀಡಿಯಾದವರೆಲ್ಲ ಮಾಡಿದ್ರು, ಆ, ಈ ಥರ ಮಾಡ್ತಾರೆ, ಈ ಥರ.
ಈಗ ಸದ್ಯಕ್ಕೆ ನಿಲ್ಸಕ್ಕೆ ಹೇಳಿದ್ದಾರೆ.
ನೋಡ್ತಾ ಇರ್ತೀವಿ ಸರ್. ಮೀ ಅಲ್ಲ, ಮೀಡಿಯಾದವ್ರು ಮಾಮೂಲಿ ಕಾಮನಾಗಿ ಮಾಡ್ತಾನೆ
ಅವಾಗಲಾದರೂ ನೀವು ಎಚ್ಚರಿಕೆ ತಗೋಬೇಕಾಗಿತ್ತಲ್ಲ ಅಂತ ನಾನು ಹೇಳೋದು. ಹಾಂ,
ಮೀಡಿಯಾವ್ರು ಮೀಡಿಯಾದವ್ರು ಇದ್ರದ್ದೆಲ್ಲ ಎಚ್ಚರಿಕೆ, ಅವರು ಸರ್ಕಾರದ ಜಾಗ ಕಬಳಿಸ್ಕೊಂಡಿದ್ದಾರೆ ಅಂತ ಮಾಡ್ತಾ ಇದ್ದಾರೆ ಅಷ್ಟೇ.
ಇರ್ತಾರೆ ಮೀಡಿಯಾದಲ್ಲಿ. ಅಲ್ಲ, ಈಗ ಮೀಡಿಯಾದಲ್ಲಿ ಕಾಮನಾಗಿ ಮಾಡ್ತಾ ಇರ್ತಾರೆ.
ಆವಾಗಲೇ ನೀವು ಒಂದು ಇದು ಮಾಡ್ಬೋದಾಗಿತ್ತಲ್ಲ ಅಂತ ನಾನು ಹೇಳೋದು. ಅವಾಗ ನೀವು ಈ ಥರ ಆರೋಪಗಳು ಬಂದು ನಿಮ್ಮ ಮೇಲೆ ಬಂದಾಗ ಈ ಇದನ್ನೆಲ್ಲ ಕಬಳಿಸ್ತಾ ಇದ್ದಾರೆ
ಇಲ್ಲ, ನಮ್ಮ ಮೇಲೆ ಯಾವುದೂ ಆರೋಪ ಬಂದಿಲ್ಲ ಸರ್.
ಅಲ್ಲ, ಮೀಡಿಯಾದಲ್ಲಿ ಆರೋಪ ಬರ್ತಾ ಇತ್ತು ಅಷ್ಟೇ.
ಸರ್ಕಾರ ಜನ ಮಾಡಿದ್ರಂತೆ. ಹಾಂ
ನಮಗೆ ದಾಖಲಾತಿಯಲ್ಲಿ ನಿಮ್ಮದು ಆರೋಪ ಅಂತ ನಮಗೇನು ಈಗ ನೋಟಿಸ್ ಆಗಲಿ ಇನ್ನೊಂದು ಇನ್ನೊಂದಾಗಲಿ ಕೊಟ್ಟಿಲ್ಲ.
ಮೀ
ಹ್ಞೂ
ನಮಗೆ ಯಾರೋ ಒಬ್ಬರು, ಅಲ್ಲ, ಇವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ
ಯಾರು ನಮ್ಗೆ ಇದುವರೆಗೆ ಯಾರು ನೋಟಿಸ್ ಕೊಟ್ಟಿಲ್ಲ ಸರ್.
ಹ್ಞೂ
ಯಾರೋ ಅನಾಮಿಕ ಒಬ್ಬ.
ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ,
ಅವನು ಯಾರೋ ಏನೋ ಗೊತ್ತಿಲ್ಲ, ಅವನು ಯಾವರು ಏನು ಏನು ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ ಓಕೆ. ಇಲಾಖೆಯಿಂದ ಯಾರು ಕೊಟ್ಟಿಲ್ಲ? ಇಲಾಖೆ ಇಲಾಖೆಯಿಂದ ಯಾರು
ಯಾರು ಕೊಟ್ಟಿಲ್ಲ.
ಇಲಾಖೆಯಿಂದ ಏನಿಲ್ಲ.
ಕೊಟ್ಟಿಲ್ಲ?
ಇವ್ರಿಗೆ ಜಮೀನು ಕಳ್ತನ ಮಾಡ್ಕೊಂಡ್ ಬಂದಿದ್ದಾರಂತ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ ಇವರಿಗೆ.
ಇವರು ಲ್ಯಾಂಡ್ ಲಾರ್ಡ್ಸ್ಗೂ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ಗೂ ಕೊಟ್ಟಿದ್ದಾರೆ ಲೀಗಲ್ ನೋಟಿಸು.
ಹಾಂ.
ಸೊ ನಾವು ಅದಕ್ಕೆ ಏನು ಕ್ರಮ ತಗೊಬೇಕು, ಏನು ಮಾಡಬೇಕು ನಾವು ಮಾಡ್ತಾ ಇದ್ದೀವಿ.
ದೂರುದಾರರಾದ ತುಮಕೂರು ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರಂತ ಜಯರಾಮಯ್ಯವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಿ.
ಈ ವಿಚಾರದಲ್ಲಿ ತಹಸೀಲ್ದಾರರು ಇನ್ವಾಲ್ವ್ ಆಗಿದ್ದಾರೆ, ಇಲ್ಲ ಅಂದರೆ ಕಂಡ್ರು ಕಾಣ್ದಂಗಿದ್ದಾರೆ ಅನ್ನೋ ಥರ ಬರ್ತದೆ. ಇದರಲ್ಲಿ ಇದರಲ್ಲಿ ವಿಸ್ತೀರ್ಣ ಈಗ ಭೂಮಿನ ಮಟ್ಟ ಮಾಡೋದು ನೋಡಿದ್ರೆ ಮೂವತ್ತು ಎಕರೆಗೂ ಹೆಚ್ಚು ಬರ್ತದೆ ಅಂತ ಹೇಳಿದ್ರೆ ಅದನ್ನು ಅವ್ರು ಹೇಳೋಕ್ಕೆ ತಯಾರಿಲ್ಲ. ಇದು ಯಾರೇ ಕಣ್ಣಲ್ಲಿ ನೋಡಿದ್ರು ಇದು ಹೆಚ್ಚು ಕಡಿಮೆ ಐವತ್ತು ಅರವತ್ತು ಎಕರೆ ಅಷ್ಟು ಬರ್ತದೆ. ಇವತ್ತು ಅವರು ಡೆವಲಪರು ಮೂವತ್ತು ಎಕರೆನೇ ಮಾಡೋದು ಮೂವತ್ತು ಎಕರೆನೇ ಮಾಡೋದು ಅಂತ ಹೇಳ್ತಾರೆ. ಬಟ್ ನಾವು ಕಣ್ಣಿನಲ್ಲಿ ನೋಡೋದಕ್ಕೆ ಇದು ಹೆಚ್ಚಿದೆ. ಇದರಲ್ಲಿ ಇವತ್ತು ತಾಲೂಕು ಆಡಳಿತ ಸಂಪೂರ್ಣವಾಗಿ ಜೊತೆ ಸಾಮೀಲಾಗಿದ್ದಾರೆ. ಇವತ್ತು ಶಾಸಕಾಂಗ ಕಾರ್ಯಾಂಗ ಏನೇನು ಆಗ್ತಾ ಇದೆ ಅಂತ ಇವತ್ತು ಸಾರ್ವಜನಿಕರು ಎಚ್ಚೆತ್ಕೊಳ್ಳದೆ ಹೋದರೆ ಖಂಡಿತವಾಗಲೂ ಉಳುಗಾಲ ಇಲ್ಲ ಅನ್ನೋದನ್ನು ಮಾತ್ರ ಹೇಳ್ಬೋದು.
ಜಯರಾಮಯ್ಯನವರ ಈ ಒಂದು ಆರೋಪ ಸುಳ್ಳು ಎಂದು ಪಾವಗಡ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯ ಮತ್ತು ಕಲ್ಲು ಮತ್ತು ಗಣಿ ಭೂ ವಿಜ್ಞಾನ ಇಲಾಖಾ ಅಧಿಕಾರಿಗಳು ನಿರೂಪಿಸಬೇಕಾಗಿದೆ. ನೋಡೋಣ, ನಾವು ನೀವೆಲ್ಲ ಕಾದು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯಲೋಕೇಶ್, ಸಂಪಾದಕರು, PAVAGADA POWER NEWS.